ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರೆ ಇಲ್ಲಿ ಗುರುನ ತಂದೆ ತಾಯಿಗೆ ಹೋಲಿಸಿದ್ದಾರೆ ಹಾಗೂ ದೇವರಿಗೆ ಹೋಲಿಸಿದ್ದಾರೆ. ಅಂತಹ ತಂದೆ ತಾಯಿ ಹಾಗೂ ದೇವರ ಸಾಂಕೇತಿಕ ರೂಪದಲ್ಲಿ ಕೂತಿರ್ತಕ್ಕಂತಹ ನನ್ನೆಲ್ಲ ಪ್ರೀತಿಯ ಗುರುವೃಂದಕ್ಕೆ ನನ್ನ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ಕನ್ನಡ ನಾಡಿನ ಹಬ್ಬದ, ಕನ್ನಡ ರಾಜ್ಯೋತ್ಸವದ, ಕನ್ನಡದ ಶುಭಾಶಯಗಳು. ಕನ್ನಡ ನನ್ನ ಉಸಿರು, ಕನ್ನಡ ನನ್ನ ಮನಸ್ಸು, ಕನ್ನಡವೆಂಬ ಹೆಮ್ಮೆ ಸೊಗಸು, ನಮ್ಮಲ್ಲಿ ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಬೆಳೆಸು. ಕನ್ನಡವೆಂದರೆ ಬರೀ ನುಡಿಯಲ್ಲ, ಅದು ಒಂದು ಪರಿಪೂರ್ಣ ಅರ್ಥ. ಜಲವೆಂದರೆ ಬರೀ ನೀರಲ್ಲ, ಪಾವನ ತೀರ್ಥ. ಕಲಿಯೋಕೆ ಕೋಟೆ ಭಾಷೆ, ಹಾಡೋಕೆ ಒಂದೇ ಭಾಷೆ, ಅದು ನಮ್ಮ ಹೆಮ್ಮೆಯ ಕನ್ನಡ. ಕೋಟೆಯ ನಾಡು, ಸಿದ್ಧರ ಬೀಡು, ಶೈಕ್ಷಣಿಕ ನಗರಿ, ಸಾಂಸ್ಕೃತಿಕ ನಗರಿ, ಕೃಷಿ ಕೃಷಿಯ ನಗರಿ, ಚಂದದ ನಾಡು, ಗಂಧದ ಬೀಡು, ಶಿಲ್ಪಕಲೆಗಳ ತವರೂರು, ಸಸ್ಯ ಶ್ಯಾಮಲೆಯ ಸಿರಿನಾಡು, ಹಚ್ಚ ಹಸುರಿನ ನೆಲಬೀಡು, ಅನ್ನಪೂರ್ಣೆಯ ತವರೂರು ನಮ್ಮ ಕರ್ನಾಟಕ. ಲಕ್ಷ್ಮಿಯನ್ನ ನಾವು ಪ್ರತಿದಿನ ಪೂಜಿಸ್ತೀವಿ, ಆದ್ರೆ ವಿಶೇಷವಾಗಿ ವರಲ ವರಮಹಾಲಕ್ಷ್ಮಿ ಅಂತಾನೆ ಪೂಜಿಸ್ತೀವಿ. ಗಣಪತಿನ ನಾವು ಪ್ರತಿದಿನ ಪೂಜಿಸ್ತೀವಿ, ಆದ್ರೆ ವಿಶೇಷವಾಗಿ ಗಣಪತಿ ಹಬ್ಬದ ದಿವಸ ಪೂಜಿಸ್ತೀವಿ. ಕನ್ನಡನ ನಾವು ಪ್ರತಿದಿನ ಮಾತಾಡ್ತೀವಿ, ಆದರೆ ವಿಶೇಷವಾಗಿ ನವೆಂಬರ್ ತಿಂಗಳು ಪೂಜಿಸ್ತೀವಿ. ಕನ್ನಡದಲ್ಲಿ ಸುಮಾರು ಜನ ಹೆಸರನ್ನ ಮಾಡಿದರು. ನಮ್ಮ ಕನ್ನಡ ಅಂತ ಬಂದಾಗ, ಕರ್ನಾಟಕ ಅಂತ ಬಂದಾಗ, ನಿರೂಪಣೆ ಅಂತ ಬಂದಾಗ ಮೊದಲು ನೆನಪಾಗೋದು ಅಪರ್ಣ ವಸ್ತಾರೆ ಅವರು. ಭಾರತ ದೇಶದ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರಿನ ನಮ್ಮ ಹೆಮ್ಮೆಯ ಕನ್ನಡತಿ ಅಪರ್ಣ ವಸ್ತಾರೆ ಅವರು. ಸಾವಿರದ ಒಂಬೈನೂರ ಅರವತ್ತೈದು ಅಕ್ಟೋಬರ್ ಹದಿನೇಳರಂದು ಜನಿಸ್ತಾರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಭಾರತದ ಬ ಒಬ್ಬ ಭಾರತೀಯ ನಟಿ, ದೂರದರ್ಶನ ನಿರೂಪಕಿ ಮತ್ತು ಜೇಡಿಯೋ ರೇಡಿಯೋ ಜಾಕಿ. ಕನ್ನಡ ದೂರದರ್ಶನದಲ್ಲಿ ಜನಪ್ರಿಯ ಮುಖವಾದವರು ನಮ್ಮ ಅಪರ್ಣ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಡಿಡಿ ಚಂದನದಲ್ಲಿ ಪ್ರಸಾರವಾದ ವಿವಿಧ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡೋದ್ರ ಮೂಲಕ ಹೆಸರುವಾಸಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪುಟ್ಟಣ್ಣ ಕಣಗಾಲವರ ಚಿತ್ರ ಮಸಣದ ಹೂ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆಲ್ ಇಂಡಿಯಾ ರೇಡಿಯೋ ಜಾಕಿಯಲ್ಲಿ ಆರ್ಜೆಯಾಗಿ ಕೆಲಸವನ್ನ ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೀಪಾವಳಿ ಹಬ್ಬದ ಆಚರಣೆವಾಗಿ ಆ ಒಂದು ಕಾರ್ಯಕ್ರಮನ ಸತತ ಎಂಟು ಗಂಟೆಗಳ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡೋದ್ರ ಮೂಲಕ ದಾಖಲೆಯನ್ನ ಮೆರೀತಾರೆ. ಅಪರ್ಣ ಅವರು ಮೂಡಲಮನೆ, ಮುಕ್ತ ಮುಕ್ತ ಮುಂತಾದ ದೂರದರ್ಶನ ಕಾರ್ಯಕ್ರಮಗಳಲ್ಲಿ ನಟಿಯಾಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಇಟಿವಿ ಕನ್ನಡದಲ್ಲಿ ಪ್ರಸಾರವಾದ ಕನ್ನಡ ರಿಯಾಲಿಟಿ ಶೋ ಬಿಗ್ ಬಾಸ್ನ ಮೊದಲ ಸೀಸನ್ನ ಸ್ಪರ್ಧಿಯಾಗಿ ಕಾಣಿಸ್ಕೊಂತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ stage comedy television show Maja ಟಾಕೀಸ್ನಲ್ಲಿ ವರಲಕ್ಷ್ಮಿಯಾಗಿ ನಮ್ಮೆಲ್ಲರನ್ನ ನಗಿಸ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ಮೆಟ್ರೋದಲ್ಲಿ ಒಂದು ಸೌಂಡ್ ಬರುತ್ತೆ.
ಮುಂದಿನ ನಿಲ್ದಾಣ ರಾಜಾಜಿನಗರ. ಬಾಗಿಲುಗಳು ಎಡಕ್ಕೆ ತೆಗೆಯಲಿವೆ. ಹತ್ತುವಾಗ ಹಾಗೂ ಇಳಿಯುವಾಗ ಅಂತರದ ಬಗ್ಗೆ ಗಮನವಿರಲಿ. ಈ ಧ್ವನಿನ ಕೇಳುವಾಗ ಇವಾಗ ಏನೋ ಒಂಥರ ಬೇಜಾರಾಗುತ್ತೆ, ಏನೋ ಒಂಥರ ನೋವಾಗುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರು ಮೆಟ್ರೋಗೆ ಪ್ರಯಾಣಿಕ ಡಿಬೋರ್ಡಿಂಗ್ ಹಾಗೂ ಬೋರ್ಡಿಂಗ್ ರೆಕಾರ್ಡ್ ಮಾಡಿದ ಪ್ರಕಟಣೆಗಳಲ್ಲಿ ಅಪರ್ಣ ಅವರು ತಮ್ಮ ಧ್ವನಿಯನ್ನ ನೀಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ಸಂಸ್ಥೆಯಲ್ಲಿ. ಅಪರ್ಣ ಅವರ ತಂದೆ ಕೆ ಎಸ್ ನಾರಾಯಣ ಸ್ವಾಮಿ ಆಗಿರ್ತಾರೆ. ಅವರು ಕನ್ನಡ ಪತ್ರಿಕೆಯಲ್ಲಿ ಪ್ರಕಟಣೆ ಸಂಪಾದಕರಾಗಿರ್ತಾರೆ. ಎರಡ್ ಸಾವಿರದ ಐದರಲ್ಲಿ ಯುವ ವಾಸ್ತುಶಿಲ್ಪಿ ಹಾಗೂ ಕವಿ ನಾಗರಾಜ ವಸ್ತಾರೆ ಅವರನ್ನ ತಮ್ಮ ಬಾಳ ಸಂಗಾತಿಯಾಗಿ ಸ್ವೀಕರಿಸ್ತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆಘಾತ ಆಗತ್ತೆ. ಶ್ವಾಸಕೋಶ ಕ್ಯಾನ್ಸರ್ ಸಮಸ್ಯೆಯಿಂದ ಅವರು ಬಳಲ್ತಾ ಇರ್ತಾರೆ. ವೈದ್ಯರು ಅವರಿಗೆ ಆರು ತಿಂಗಳು ಅಷ್ಟೇ ನೀವು ಬದುಕೋದು ಅಂತ ಹೇಳ್ತಾರೆ. ಆದರೂ ಛಲ ಬಿಡದೆ ಒಂದೂವರೆ ವರ್ಷಗಳ ಕಾಲ ಬದುಕಿ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಹನ್ನೊಂದರಂದು ತಮ್ಮ ಕೊನೆ ಉಸಿರನ್ನ ಎಳಿತಾರೆ. ಇಂತಹ ಮಹಾ ಸಾಧಕಿನ ನಾವು ಇವತ್ತು ಬೆಳಗ್ಗೆಯಿಂದ ನಾವೇನೆಲ್ಲ ಆಚರಣೆಯನ್ನ ಮಾಡಿದ್ವಿ, ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ವಿ, ಇವತ್ತಿನ ಕನ್ನಡ ರಾಜ್ಯೋತ್ಸವವನ್ನ ನಮ್ಮ ಹೆಮ್ಮೆಯ ಕನ್ನಡತಿ ಅಪರ್ಣ ವಸ್ತಾರೆ ಅವರಿಗೆ ಸಮರ್ಪಿಸ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಅವರಿಗೆ ಆ, ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡೋದ್ರ ಮೂಲಕ ಗೌರವವನ್ನ ತೋರಿಸ್ಬೇಕು ಅಂತ ಕೇಳ್ಕೊತೀನಿ. ದಯಮಾಡಿ ಎಲ್ಲರೂ ಎದ್ದು ನಿಂತ್ಕೋಬೇಕು. ಓಕೆ. ಕನ್ನಡ ಅನ್ನೋದು ಬರೀ ನವೆಂಬರಲ್ಲಿ ಅಷ್ಟೇ ಸೀಮಿತವಾಗಿರಬಾರ್ದು, ಅದು ನಂಬರ್ ಒನ್ನಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ. ದಯವಿಟ್ಟು ಆಂಗ್ಲ ಭಾಷೆಯನ್ನು ಬಳಸಿ ನಿಮ್ಮ ಕೆಲಸ ಕಾರ್ಯಗಳಿಗೆ, ಆ, ನಿಮ್ಮ ಜೀವನಕ್ಕೆ ಅದು ಬೇಕು. ಆದರೆ ಕನ್ನಡವನ್ನ ಮರೆಸುವಷ್ಟು ಆಂಗ್ಲ ಭಾಷೆಯನ್ನ ಬಳಸಬೇಡಿ ಅನ್ನೋದು ನನ್ನ ಮನವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ದೂರವೇ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಓ.